ನಮಸ್ಕಾರ ಸ್ನೇಹಿತರೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಯಬಾಗ್ ತಾಲೂಕಿನಿಂದ 8-8 ಕಿಲೋಮೀಟರ್ದಲ್ಲಿ ನಿಡಗುಂದಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ಅಂತ ಹೇಳಿ ಉದ್ಘಾಟನೆ ಆಗಿದೆ. ಈ ಗೋಟ್ ಫಾರ್ಮ್ ಒಳಗಡೆ ಯಾವ್ಯಾವ ತಳಿಯ, ಯಾವ್ಯಾವ ಜಾತಿಯ ಮೇಕೆಗಳು, ಆಡುಗಳು, ಹಾಗೆ ಕುರಿಗಳು, ಓತುಗಳು ಸಿಗ್ತಾವೆ ಅನ್ನೋದ್ರದ ಒಂದು ಚಿಕ್ಕದಾದಂತಹ ಮಾಹಿತಿಯನ್ನು ಕೊಡಬೇಕು. ಬನ್ನಿ, ಇದೇ ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ನಿಡಗುಂದಿ. ಒಳಗಡೆ ಯಾವ್ಯಾವ ತರದ್ದು ಜಾತಿಯ ಎಲ್ಲ ತರದ ಆಡು, ಕುರಿ, ಹಾಗೆಯೇ ಓತಾಗಿರ್ಬೋದು, ಹಾಗೆ ಮೇಕೆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಸ್ವಲ್ಪ ತಿಳ್ಕೊಳ್ಳೋಕೆ ನಿಮಗೆ ಒಂದು ಒಳ್ಳೆ ಅವಕಾಶ. ಬರೀ ಇದೆ. ಈ ಒಂದು ಗೋಟ್ ಫಾರ್ಮ್ನ ನಾಯಕರು, ಮಾಲಕರು ಅಂತಂದ್ರೆ ನಮ್ಮ ರಾಯಬಾಗ್ ಭಾಗದಲ್ಲಿ ತಮ್ಮದೇ ಆದಂತಹ ಸಮಾಜ ಸೇವೆಯಲ್ಲಿ ಒಂದು ಬಡವರ ಬಂಧುವಾಗಿ ಎಲ್ಲರ ಮನಸ್ಸನ್ನ ಗೆಲ್ಲುವಂತಹ ಯುವ ನಾಯಕರಾಗಿರುವಂತಹ ಅರುಣಣ್ಣ ಐಹೊಳೆ, ಹಾಗೆಯೇ ವಿವೇಕಾನಂದ್ ಯಮಕನಮರಡಿ ಅವರ ಆಯೋಜನೆಯಲ್ಲಿ ನಡೀತಾ ಇರುವಂತಹ ಸುಂದರವಾದಂತಹ ಗೋಟ್ ಫಾರ್ಮ್ ಇದು ನಿಡಗುಂದಿ ಗ್ರಾಮದೊಳಗಡೆ. ಆಸ್ಪಾಸ್ದಾಗಿರುವಂತಹ ಎಲ್ಲ ರೈತರ ಅನುಕೂಲಕ್ಕಾಗಿ ಇಲ್ಲೆಲ್ಲ ಇದೊಂದು ವ್ಯವಸ್ಥೆ ಮಾಡಲಾಗಿದೆ. ಬರ್ರಿ, ಈ ಕಡೆ ಬರ್ರಿ. ಇದರದ ನಾಯಕರು ಅಂತ ಹೇಳಿದ್ರೆ ನಮ್ಮ ವಿವೇಕಾನಂದ್ ಯಮಕನಮರಡಿ ಸರ್ ಅವರು. ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್. ಎಷ್ಟು ದಿನ ಆಯ್ತು ಸರ್ ಓಪನ್ ಆಗಿ?
ಇದು 2 ತಿಂಗಳ.
ಹೌದೇನು ಸರ್? ಹಾ, ಇಲ್ಲಿ ಎಷ್ಟು ಬಗೆಯ ತಳಿಗಳು, ಜಾತಿಗಳ ಕುರಿಗಳು ಇದಾವೆ ಸರ್?
ಇಲ್ಲಿ ಒಂದು ನಾಲ್ಕೈದು ವೆರೈಟಿ ಅದಾವ.
ಹೌದೇನು ಸರ್? ಯಾವ್ಯಾವ ಸರ್ ಅದ್ರ ಹೆಸರುಗಳು?
ಒಂದ ಡಾರ್ಪರ್ ಅಂತೇಳಿ ಬರ್ತೈತಿ, ಅದು ನಮ್ಮ ದೇಶದ ಅಲ್ಲದ, ಹೊರ ದೇಶದ.
ಹಾಂ ಸರ್. ಓಹೋ ಹೋ. ಹಾಂ ಹಾಂ
ಒಂದು ನಾರಿ ಸುವರ್ಣ ನಂಬಲ್ಲಿ ಅದ.
ಹಾಂ ಹಾಂ
ನಾರಿ ಸುವರ್ಣಕ್ಕೆ ಡಾರ್ಪರ್ ಕ್ರಾಸ್ ಮಾಡಕ್ ಅದ ಹೊರದೇಶದಿಂದ ತರ್ಸೋದ.
ಹಾಂ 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 ಹಾಂ.
ಮತ್ತು ಬಿಟ್ಟಲ್ ಅಂತೇಳಿ ಪಂಜಾಬ್ನಾಗ ಅದಾವ ಬಿಟ್ಟಲ್ ಅಂತೇಳಿ.
ಓ
ನಮ್ಮ ಲೋಕಲ್ ಉಸ್ಮಾನಿ ಬಾಯ್ದ ಅಂತೇಳಿ ನಮ್ಮ ಲೋಕಲ್ ತಳಿ. ಹಿಂಗೆ ಒಂದು ನಾಲ್ಕೈದು ವೆರೈಟಿ ಅದಾವ.
ಹೌದೇನು ಸರ್? ಹಾಂ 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 ಹಾಂ.
ಮತ್ತು ಮುಂದಿನ ವಾರದಾಗ ನಾವು ಇನ್ನೂ ಬೇರೆ ನಾಲ್ಕೈದು ವೆರೈಟಿ ತರಾರದು ಬೇರೆ ದೇಶ, ಪಂಜಾಬ, ರಾಜಸ್ಥಾನ ಆ ಕಡೆ ಹೋಗಿ ತರಾರದು.
ಹ್ಞೂ ಹ್ಞೂ. ಬೇರೆ ದೇಶದ್ದು ಏನು ಸರ್? ಓಹೋ ಹೋ, ನೋಡ್ರಿ, ರಾಜಸ್ಥಾನ್ ಬೇರೆ ರಾಜ್ಯದ. ಹೋ ಹೋ. ಹಾಂ ಹಾಂ ಹಾಂ. ಉಪಚಾರ ಹೋಗುನ್ ಸರ್ ಮೇಲ್ಗಡೆ ಬರ್ರಿ.
ಮ್ಯಾಲ
ಅಂದ್ರೆ ನಮ್ಮ ಗ್ರಾಮದಾಗ ಬೇರೆ ರಾಜ್ಯದಾಗ ಸಿಗುವಂಥದ್ದು ಇಲ್ಲೇ ಆಸ್ಪಾಸ್ದಾಗನ. ಹಾ, ಭಾಳ ಚಲೋ ಸರ್, ಭಾಳ ಚಲೋ.
ಕ್ರಾಸಿಂಗ್ ಮಾಡತ್ತೇವೆ.
ಅದು ಬೇರೆ ಬೇರೆ ರಾಜ್ಯದಾಗ ಸಿಗುವಂಥದ್ದು ಇಲ್ಲೇ ಸಿಗಾಕೋತಾವ್ರಿ ಸರ್.
ಇಲ್ಲಿ ಸಿಗುವ
ಅಂದ್ರೆ ನಮ್ಮ ಈ ಕ್ಷೇತ್ರದಾಗಿರುವಂತಹದ್ದು, ಈ ವ್ಯಾಪ್ತಿ ಒಳಗೆ ಬರುವಂಥದ್ದು ರೈತರಿಗೆ ಅನುಕೂಲಕ್ಕಾಗಿ ಮಾಡತ್ತೇವ್ರಿ.
ಸರ್ ಒಂದು 10, 4, 5, 4 ಆಗಲಿ 5 ಆಗಲಿ ಬೇರೆ ಕಡೆ ಮಂದಿ ತೊಗೊಳಕ್ ಆಗುದಿಲ್ಲ.
ಹಾ ಸರ್. ಹಾ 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 ಹಾ.
ನಾವು ಆ ಕಡೆ ಲೋಡ್ ಗಂಟೆ ತಂದು ಅಂದ್ರೆ ಒಂದು ಐದೇ ಹತ್ತು ಯಾರ್ಯಾರಿಗೆ ಕೊಡಾಕ್ ಬರೋದು.
ಹೌದು, ಭಾಳ ಚಲೋ ಸರ್, ಕರೆಕ್ಟ್.
ಅಲ್ಲಿ ತರಿಸ್ಬೇಕಾದ್ರೆ ಅವ್ರು 100, 150, 200 ತರಿಸ್ಬೇಕು. ಒಂದು 20 ಲಕ್ಷ ಗಂಟ್ಲೆ ಅದ್ರದ್ದು ಇದನ್ನ ಅದು
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ. ಇವೆಲ್ಲ ನೋಡ್ತಾ ಇದ್ರೆ ಫುಲ್ ಹೆಲ್ದಿ ಆಗಿರುವಂಥದ್ದು ಸರ್, ಭಾಳ ಹೆಲ್ದಿ ಆಗಿದಾವ್ರಿ.
ಹೆಲ್ದಿ ಅದ. ಇದ ಡಾರ್ಪರ್ ಇದು.
ಹಾ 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 ಸರ್.
ಇದಕ್ಕೆ ಯಾವ ಥರದ ಸರ್ ಆಹಾರ ಹಾಕೋದು?
ಇದಕ್ಕೆಲ್ಲ ನಾವು ಅದು ಎಲ್ಲ ಡ್ರೈ ಫುಡ್ ಹಾಕ್ತೀವಿ ನಾವು.
ಹೋ ಹೋ ಹೋ.
ತೊಗರಿ ಹೊಟ್ಟ, ಜೋಳದ ಕಣಿಕಿ, ಮತ್ತು ಕಡ್ಲಿ ಹೊಟ್ಟ, ಶೈಲೇಜ, ಮತ್ತು ಒಂದ್ ಟೈಮ್ 4 ಗಂಟೆಗೆ ಇದನ್ನ ತುತ್ತಿ ಹಾಕ್ತೀವಿ ಹಸಿರು ಹಸಿ ಮೇವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಇವು ಬಿಟ್ಟಲ್ರಿ.
ಇವು ಬೀಟಲ್ ಏನು ಸರ್ ಇವು? ಹಾಂ ಹಾಂ. ಭಾಳ ಚೆನ್ನಾಗಿ ಬೆಳೆದಿದಾವೆ ಸರ್ ಎಲ್ಲ.
ಚಲೋ ಅದಾವ ಎಲ್ಲ.
ಅಂದ್ರೆ ಇಲ್ಲಿ ಅದಕ್ಕೆ ಏನು ಬೇಕಾಗಿತ್ತು ಅದಕ್ಕೆಲ್ಲ ಫುಡ್ ಕೊಟ್ಟಿರಲ್ಲ, ಹಂಗಾಗಿ ಚೆನ್ನಾಗಿ ಬೆಳೆದವ್ರಿ.
ಹಾಂ, ಈ ವಾತಾವರಣ ಸೆಟ್ ಆಗ್ಯಾವ.
ಹಾಂ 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 ಸರ್, ಚೆನ್ನಾಗಿ ಬೆಳೆದವ್ರಿ. ನೋಡಿ ಸ್ನೇಹಿತರೆ, ಬರೀ ಅದ್ರದ್ದು ಕಲರು ಹಾಗೆ ಅವರು ಅದು ಬೆಳೆದಿದ್ದನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅವರು ಬಹಳ ಚೆನ್ನಾಗಿ ಅದಕ್ಕೆ ಬೇಕಾಗಿರುವಂತ ಫುಡ್ ಅನ್ನ ಹಾಕಿ ಬೆಳೆಸಿದಾರ. ಆಮೇಲೆ ಇದರ ಕಾಳಜಿಗಾಗಿನೇ ಸಾಕಷ್ಟು ಅವರು ಶ್ರಮ ವಹಿಸಿ ಕೆಲಸನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿ ಇವೆಲ್ಲ ಬೆಳೆದಿದ್ದಾವು, ಬಹಳ ಸಂತೋಷ ಆಗತ್ತೆ. ಟೋಟಲ್ ಈಗ ಸದ್ಯಕ್ಕೆ ಇದ್ರೊಳಗಡೆ 150ಕ್ಕಿಂತ ಜಾಸ್ತಿ ಗೋಟ್ಸ್ ಫಾರ್ಮ್ ಒಳಗಡೆ ಇದಾವೆ ಇವೆಲ್ಲ. ಇನ್ನು ನಾಳೆ ಅಥವಾ ನಾಡಿದ್ದು ಇನ್ನು ಒಂದು ಲೋಡ್ ಬರ್ತಂತೆ, ನೋಡ್ಬೇಕು. ಬಹಳಷ್ಟು ಅನುಕೂಲವಂತಹ ಆಗುವಂಥದ್ದು ಇದು ಗೋಟ್ ಫಾರ್ಮ್. ಅದರಲ್ಲೂ ನೋಡ್ರಿ ಈ ಕಡೆ ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ ಆಡುಗಳು. ನಿಜವಾಗಲೂ ಸಣ್ಣ ಮಕ್ಕಳಿಗೆ ಇದರ ಹಾಲು ಬಹಳ ಅತ್ಯುತ್ತಮವಾದಂಥದ್ದು, ಆರೋಗ್ಯಕರವಾದಂಥದ್ದು. ಸಾಮಾನ್ಯವಾಗಿ ಮಕ್ಕಳಿಗಾಯ್ತು ಹಿರಿಯರಿಗಾಯ್ತು ಬಹಳ ಉತ್ತಮವಾದಂತಹ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಇದರ ಹಾಲುಗಳು. ಎಲ್ಲ ಬಗೆಯಿಂದಾನೂ ಬಹಳಷ್ಟು ಅನುಕೂಲ ಇದೆ ಈ ಗೋಟ್ ಫಾರ್ಮ್ ಒಳಗಡೆ. ಬರೀ ನಿಡಗುಂದಿ ಭಾಗದ ಸುತ್ತಮುತ್ತಲಿನ ಜನತೆಗೆ ಅಷ್ಟೇ ಅಲ್ಲ, ಇಡೀ ರಾಯಬಾಗ್ ಸುತ್ತಮುತ್ತಲಿನ ಎಲ್ಲ ರೈತರಿಗಾಗಿ, ಆಜುಬಾಜು ಹಳ್ಳಿಯಲ್ಲಿರುವಂತಹ ಎಲ್ಲ ಒಂದು ರೈತರಿಗಾಗಿ ಬಹಳ ಅತ್ಯುತ್ತಮವಾದಂತಹ ಉತ್ತಮವಾದಂತಹ ಒಂದು ಅವಕಾಶ ಇದು. ಬನ್ನಿ, ಇದ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ ಸ್ಕ್ರೀನ್ ಒಳಗಡೆ ನಂಬರ್ ಕಾಣುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಒಳಗಡೆ ಆಗಿರ್ಬೋದು, ಫೇಸ್ಬುಕ್ ಒಳಗಡೆ ಆಗಿರ್ಬೋದು, ಇದರದೇ ಆದಂತಹ ಒಂದು ಹೆಸರಿನ ಮೂಲಕ, ಒಂದು ಪೇಜ್ ಇದೆ, ನೀವು ಅಲ್ಲಿನೂ ಫಾಲೋ ಮಾಡಬಹುದು. ಬಹಳ ಅತ್ಯುತ್ತಮವಾದಂತಹ. ಹಾಗೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಈ ತರದ ತಳಿಗಳು ಅಥವಾ ಈ ತರದ ಜಾತಿಗಳ ನಿಮ್ಗೆ ಗೋಟ್ ಫಾರ್ಮ್ ಒಳಗಡೆ ಏನಾದರೂ ನಿಮ್ಗೆ ಒಂದು ಕುರಿ ಆಗಿರ್ಬೋದು ಅಥವಾ ಮೇಕೆ ಆಗಿರ್ಬೋದು, ಓತು ಆಡು ಬೇಕಪ್ಪ ಅಂತಂದ್ರೆ ರಾಜಸ್ಥಾನಕ್ಕೆ ಹೋಗ್ಬೇಕಾಗಿರ್ತೀರಿ, ಪಂಜಾಬ್ಗೆ ಹೋಗ್ಬೇಕಾಗಿರ್ತೈತಿರಿ, ಅದು ಬಿಟ್ಟರೆ ಗುಜರಾತ್ಗೆ ಹೋಗ್ಬೇಕಾಗತ್ತೆ. ಆದ್ರೆ ಅದನ್ನೆಲ್ಲ ಬಿಟ್ಟು ಇದು ನಮ್ಮ ನಿಡಗುಂದಿ ಗ್ರಾಮ, ರಾಯಬಾಗದಿಂದ ಬರೀ 8-8 ಕಿಲೋಮೀಟರ್ದಾಗ ಸಿಗುತ್ತೆ. ಅಂತಹ ಒಂದು ನಿಡಗುಂದಿ ಗ್ರಾಮದಲ್ಲಿ ಎಲ್ಲರ ಅನುಕೂಲತೆಗಾಗಿ ನಿಮಗಾಗಿ ಇದು ಓಪನ್ ಆಗಿದೆ. ಇದರ ಒಂದು ಮಾಲೀಕರು ಸಮಾಜ ಸೇವಕರಾಗಿರುವಂತಹ ಅರುಣಣ್ಣ ಐಹೊಳೆ ಅವರು, ಹಾಗೆ ವಿವೇಕಾನಂದ್ ಎಮ್ಕನ್ ಮರಡಿ ಅವರ ಆಯೋಜನೆಯಲ್ಲಿ ಸುಂದರವಾದಂತಹ ಗೋಟ್ ಫಾರ್ಮ್ ಓಪನ್ ಆಗಿದೆ. ಬಹಳ ದಿನ ಆಗಿಲ್ಲ, ಕಾಂಟ್ಯಾಕ್ಟ್ ಮಾಡ್ರಿ, ಮರಿಬೇಡ್ರಿ. ಇಂತಹ ಅವಕಾಶ ಮತ್ತೆ ಸಿಗೋದಿಲ್ಲ, ಬರ್ರಿ ನೋಡ್ಕೋರಿ, ಬಹಳ ಖುಷಿ ಆಗುತ್ತೆ ನಿಮಗೆ.
ಇವು ಎಷ್ಟು ತಿಂಗಳದ ಸರ್ ಇವು?
ಇದು ಒಟ್ಟ 15 ದಿವಸ ಐತ್ರಿ ಇದ.
15 ದಿವಸ ರೀ. ಹಾ.
15 ದಿವಸ. ಇದು ನಾರಿ ಸುವರ್ಣ ಮ್ಯಾಲ ಕ್ರಾಸಿಂಗ್ ಮಾಡತ್ಲಿ ಈ ಟೈಪ್ ನಮ್ಮಲ್ಲಿ ಹುಟ್ಟಿದೆ.
ಓ ಹೋ ಹೋ ಹೋ.
ನಾರಿ ಸುವರ್ಣ ಮೇಲೆ ಡಾರ್ಪರ್ ಕ್ರಾಸ್ ಮಾಡ್ತಂದ್ರ ಈ ಟೈಪ್ ಹುಟ್ಟತೈತಿ.
ಹಾ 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 ಹಾ.
ಹಾ, ನಮ್ಮಲ್ಲಿ ಕ್ರಾಸಿಂಗ್ ಮಾಡಿದ ನಮ್ಮಲ್ಲಿ ತಯಾರಾಗ್ತದೆ. 15 ದಿವಸದ ಐತಿ ಒಟ್ಟು.
ಹೌದ್ರಿ.
ನೋಡಿ, 8 ದಿವಸದ.
ಅಂದ್ರೆ ಈಗ ಒಬ್ಬ ಮನುಷ್ಯ ಯಾವ ತರ ಚೆನ್ನಾಗಿ ಬೆಳೆಯೋದಕ್ಕೆ ಪ್ರೋಟೀನ್, ವಿಟಮಿನ್, ಅಮಿನೋ ಆಸಿಡ್ಸ್ ಈ ತರದ್ ಬೇಕಾಗುತ್ತೋ ಹಾಗೆ ಅದಕ್ಕೂ ಕೂಡ ಒಳ್ಳೆ ಪ್ರೋಟೀನ್, ವಿಟಮಿನ್ಸ್ ಬೇಕಾಗ್ತವೆ. ಹಾಗಾಗಿ ಇದರ ಕಾಳಜಿಗಾಗಿನೇ ಸಾಕಷ್ಟು ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇದಕ್ಕೂ ಕೂಡ ಚೆನ್ನಾಗಿ ಮನುಷ್ಯನಿಗೆ ಬೇಕಾಗಿರೋದು ಪ್ರೋಟೀನ್, ವಿಟಮಿನ್, ಅಮಿನೋ ಆಸಿಡ್ಸ್ ಎಲ್ಲಾ ತರದ್ದು ಸಿಕ್ಕಿದಾವ ಅಂತ ಹೇಳಿ. ಬಹಳ ಒಳ್ಳೇದು, ಬಹಳ ಚೆನ್ನಾಗಿ ಬೆಳಿದಾವು ನೋಡ್ರಿ. ಹಾಗೆ ನೋಡ್ರಿ, ಎಷ್ಟ್ ಚೆನ್ನಾಗಿ ಬೆಳಿದಾವು. ಇವ್ ನೋಡ್ರಿ, ನಮ್ಮ ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ನಿಡಗುಂದಿ ಗ್ರಾಮದಲ್ಲಿ ಉದ್ಘಾಟನೆ ಆದಂತಹ ರಾಯಬಾಗದಿಂದ ಬರೀ 8-8 ಕಿಲೋಮೀಟರ್ ದೂರದಲ್ಲಿರುವಂತಹ ಗೋಟ್ ಫಾರ್ಮ್. ಈಗ ಗೋಟ್ ಫಾರ್ಮ್ ದಲ್ಲಿ ಈಗ ಬರ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವೆ. ಕುರಿ ಆಗಿರ್ಬೋದು, ಮೇಕೆ, ಓತು, ಆಡು ಸರಿಸುಮಾರು 150ಕ್ಕಿಂತನೂ ಜಾಸ್ತಿ ಇದಾವಂತೆ. ಇನ್ನೂ ಒಂದು ಲೋಡರ್ ಬರೋದೈತಿ, ಆ ಲೋಡರ್ ಒಳಗಡೆ ಸಾಕಷ್ಟು ಇರ್ತವೆ. ಇದನ್ನೆಲ್ಲವೂ ಕೂಡ ನಮ್ಮ ಎಲ್ಲ ರೈತ ಬಾಂಧವರು ಹಾಗೆಯೇ ನಮ್ಮ ಎಲ್ಲ ಸುತ್ತಮುತ್ತಲಿನ ಜನರು ಇದನ್ನ ಬಳಸ್ಕೋಬೇಕು. ಯಾಕಂತ ಹೇಳಿದ್ರೆ ಇಷ್ಟು ಆರೋಗ್ಯಕರವಾದಂತಹ ಹೊರ ರಾಜ್ಯದಲ್ಲಿ ಸಿಗುವಂತಹ ಅನೇಕ ಓತಾಗಿರ್ಬೋದು, ಆಡಾಗಿರ್ಬೋದು, ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು ನಮ್ಮ ಗ್ರಾಮದಲ್ಲಿ ಸಿಗ್ತಾ ಇದ್ದಾವೆ. ಇದನ್ನೆಲ್ಲವೂ ಸದುಪಯೋಗ ಪಡಿಸ್ಕೊಳ್ರಿ. ಇದು ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ನಿಡಗುಂದಿ. ಎಲ್ಲರೂ ಕೂಡ ಬಳಸ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಂದು ಇದರಲ್ಲಿ ನಿಮ್ಗೆ ಏನಾದ್ರೂ ಸಂಶಯ ಇತ್ತಪ್ಪ ಅಂತಂದ್ರೆ ನೀವು ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಏನಾದ್ರೂ ಮಾಹಿತಿ ಬೇಕಪ್ಪ ಅಂದ್ರೆ ತಗೋಬಹುದು. ರಾಯಬಾಗ ಆಸ್ಪಾಸಲ್ಲಿರುವಂತಹ ಯಾವುದೇ ಹಳ್ಳಿಯ ಗ್ರಾಮಸ್ಥರು ಕೂಡ ಸಂಪರ್ಕಿಸಬಹುದು. ನಿಮಗಾಗಿ ಇದು ವ್ಯವಸ್ಥೆ ಮಾಡಲಾಗಿದೆ. ನೋಡ್ರಿ ಸ್ನೇಹಿತರೆ, ಇದು ಆಡುಗಳು ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ನಿಡಗುಂದಿ ಒಳಗಡೆ. ಇದನ್ನೆಲ್ಲವೂ ಕೂಡ ಬಹಳ ಅತ್ಯುತ್ತಮವಾದ ನೋಡ್ರಿ, ಎಷ್ಟು ಹುಮ್ಮಸ್ ಒಳಗಡೆ ಇದಾವೆ, ಎಷ್ಟು ಆಕ್ಟಿವ್ ಆಗಿದಾವೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ ಇದಕ್ಕೂ ಕೂಡ ಬಹಳ ಆರೋಗ್ಯಕರವಾಗಿರುವಂತದ್ದು ಪ್ರೋಟೀನ್ ಅನ್ನ ವಿಟಮಿನ್ಸ್ ಅನ್ನ ಕೊಡ್ತಾರ ಅಂತ ಹೇಳಿ. ಹಾಗಾಗಿ ಮಿಸ್ ಮಾಡಬೇಡ್ರಿ, ಇದನ್ನೆಲ್ಲ ಬಳಸ್ಕೊರಿ. ರೈತರಿಗಾಗಿ, ರೈತರ ಸಲುವಾಗಿ, ರೈತರ ಅನುಕೂಲತೆಗಾಗಿ, ರೈತರಿಗಾಗಿ ಸಾಕಷ್ಟು ಅವರಿಗೆ ಬಹಳ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ನಮ್ಮ ಅರುಣ್ ಅವರು ಹಾಗೆಯೇ ವಿವೇಕಾನಂದ ಅವರವರು ಇದೊಂದು ವ್ಯವಸ್ಥೆ ಮಾಡಲಾಗಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ನೋಡ್ರಿ, ಪುಟಾಣಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವೆ ನೋಡ್ರಿ, ನೋಡಕ್ಕೆ ಎರಡು ಕಣ್ ಸಾಲದು, ಎಷ್ಟು ಮುದ್ದು ಮುದ್ದಾಗಿದ್ದಾವೆ. ಒಂದು 10 ದಿವಸ 15 ದಿವಸ ಆಗಿರ್ಬೋದು. ಸ್ನೇಹಿತರೆ, ಇದು ಅಲ್ಲಿ ಕುರಿಯ ಹೆರಿಗೆಗಾಗಿ ಪ್ರತ್ಯೇಕವಾದಂತ ಜಾಗ ಮಾಡೋದು ಹಾಕೋಕೆ ಸಪರೇಟ್ ಆಗಿ ಜಾಗ ಮಾಡ್ಕೊಂಡಿದ್ದಾರೆ. ಆ ಭಾಗದಲ್ಲಿ ಆಡಿಗಂತಾನೆ ಪ್ರತ್ಯೇಕವಾದ ಜಾಗ ಮಾಡ್ಕೊಂಡಿದ್ದಾರೆ. ಬಹಳ ಶಿಸ್ತುಬದ್ಧವಾದಂತಹ, ಬಹಳ ಉತ್ತಮ ಅಚ್ಚುಕಟ್ಟಾಗಿ ಮಾಡಿರುವಂತಹ ಗೋಟ್ ಫಾರ್ಮ್ ಅಂತ ಹೇಳಿದ್ರೆ ಅದು ನಿಡಗುಂದಿಯಲ್ಲಿರುವಂತಹ ಸಿದ್ದೇಶ್ವರ ಗೋಟ್ ಫಾರ್ಮ್ ಅಂತ ಹೇಳಿ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಒಂದು ಮನೆ ಯಾವ ತರ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮೆಲ್ಲ ಆರೋಗ್ಯ ಬಹಳ ಚೆನ್ನಾಗಿರುತ್ತೋ ಹಾಗೆ ಈ ಗೋಟ್ ಫಾರ್ಮ್ ಬಹಳ ಚೆನ್ನಾಗಿ ನೀಟಾಗಿ ಸ್ವಚ್ಛತೆಯಿಂದ ಕಾಪಾಡ್ಕೊಂಡ್ರ ಹಾಗಾಗಿ ಇವೆಲ್ಲವೂ ಕೂಡ ಬಹಳ ಹೆಲ್ದಿ ಆಗಿದಾವೆ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸಾಕಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತೇಳಿ. ಒಂದು ಮಕ್ಕಳನ್ನ ತಮ್ಮ ಮನೆಯ ಮಕ್ಕಳನ್ನೋ ತರ ನೋಡ್ಕೋತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅದಕ್ಕೆ ಏನೇನ್ ಬೇಕು ಆಹಾರಗಳನ್ನ ಒದಗಿಸೋಕೆ ಅಂತ ಹೇಳಿ ಸಾಕಷ್ಟು ಮಾರುಕಟ್ಟೆಯಿಂದ ತಂದು ಅದಕ್ಕೆ ನೋಡಿ ಅದಕ್ಕೆ ಅವಶ್ಯಕತೆ ಇರುವಂತಹ ಹಾಗೆ ಅದರ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಏನೆಲ್ಲ ಬೇಕು ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಟ್ರೈನಿಂಗ್ ಅನ್ನ ತಗೊಂಡು ನಾಲ್ಕು ಮಂದಿ ಕೇಳ್ಕೊಂಡು ಈ ತರದ ಗೋಟ್ ಫಾರ್ಮ್ ಯಾರೆಲ್ಲ ಇಟ್ಕೊಂಡಿರ್ತಾರೋ ಅವ್ರ ಕಡೆಯಿಂದ ಮಾರ್ಗದರ್ಶನ ತಗೊಂಡು ಇದ್ರೊಳಗಡೆ ರೈತರ ಸುತ್ತಮುತ್ತಲಿನ ಜನತೆಗೆ ಅನುಕೂಲ ಆಗಬೇಕನ್ನೋದು ಉದ್ದೇಶ ಒಂದೇ. ದೇಶದ ಬೆನ್ನೆಲುಬು ರೈತ, ಆ ರೈತರಿಗೆ ಬೆನ್ನೆಲುಬು ಆಗ್ಬೇಕಂತ ಹೇಳಿ ನಮ್ಮ ಆ goat farm Siddeshwara goat farm Nidagundi ಇಲ್ಲಿ ಉದ್ಘಾಟನೆ ಆಗಿದೆ. ಇದನ್ನೆಲ್ಲವೂ ಕೂಡ ನಾವು ಬಳಸ್ಕೊಳ್ಬೇಕು. ಎಲ್ಲರಿಗಾಗಿ ಅನುಕೂಲತೆಗಾಗಿ ಇದು ಸಿದ್ಧವಾಗಿದೆ. ನಿಮ್ಮೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇದು ನಿಡಗುಂದಿ ಗ್ರಾಮದಲ್ಲಿರುವಂತಹ ಶ್ರೀ ಸಿದ್ದೇಶ್ವರ ಗೋಟ್ ಫಾರ್ಮ್ ಇದರ ನಾಯಕರು ಹಾಗೆ ಮಾಲೀಕರಾಗಿರುವಂತಹ ಶ್ರೀಯುತ ಅರುಣಣ್ಣ ಐಹೊಳೆ ಅವರು ಹಾಗೆಯೇ ವಿವೇಕಾನಂದ್ ಎಂ ಕನ್ನಮಡಿ ಅವರ ಆಯೋಜನೆಯಲ್ಲಿ ಉದ್ಘಾಟನೆ ಆಗಿದೆ. ಬಳಸ್ಕೊಳ್ಳಿ. Thank you, ನಮಸ್ಕಾರ. ಎಕ್ಸ್ಟ್ರಾ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕಾಣುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ರಿ. ಬರೀ ನಿಡಗುಂದಿ ಗ್ರಾಮ ಆಸ್ಪಾಸ್ ಅಲ್ಲ, ರಾಯಭಾಗದಲ್ಲಿರುವಂತಹ ಆಸ್ಪಾಸಿನ ಗ್ರಾಮದ ಜನತೆ ಕೂಡ ಇದು ನಿಮಗಾಗಿ, ನಿಮ್ಮ ಸೇವೆಗಾಗಿ ಸಿದ್ಧವಾಗಿರುವಂಥದ್ದು. ಧನ್ಯವಾದಗಳು, ನಮಸ್ಕಾರ, thank you.